ಅನುನಾಸಿಕ ಅಕ್ಷರ ಪದಗಳು. ಅನುನಾಸಿಕ ಅಂದರೆ, ನಾಸಿಕ ಅಂದರೆ ಮೂಗು. ನಾಸಿಕದ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಕರಿತೀವಿ. ಅಂತಹ ಅಕ್ಷರದಿಂದ ಆರಂಭ ಆಗುವಂತಹ ಪದಗಳನ್ನು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ತಾ ಇದ್ದೀವಿ. ಅನುನಾಸಿಕ ಅಕ್ಷರ ಪದಗಳು. ಕನ್ನಡ ವರ್ಣಮಾಲೆಯಲ್ಲಿ ಅನುನಾಸಿಕ ಅಕ್ಷರ ಪದಗಳನ್ನು ನಾವು ಯೋಗವಾಹಕಗಳು ಅಂತ ಕರಿತೀವಿ. ಅವುಗಳು ಅಂ ಮತ್ತು ಅಹ. ವ್ಯಂಜನಾಕ್ಷರಗಳ ಜೊತೆ ಸೇರಿದಾಗೂ ಕೂಡ ಅವುಗಳನ್ನು ಅನುನಾಸಿಕ ಅಂತಲೇ ಹೇಳ್ತೀವಿ. ಮೊದಲನೇದು ನೋಡಿ, ಹಂ ಸ, ಹಂಸ. ಹಂಸ ಅಂದರೆ ಸ್ವ್ಯಾನ್. ಎರಡನೇದು ಶಂಖ, ಶಂಖ. ಶಂಖ ಅಂದರೆ ಕ್ರಾಂಚ್, ಕಾಂಚ್. ಮೂರನೇದು ಕಂ the, ಕಂದ. ಇಲ್ಲಿ ಕಮ್ ಅನ್ನೋದು ಅನುನಾಸಿಕ ಅಕ್ಷರ ಪದ. ಆರನೇದು ಗಮ್ ಧ, ಗಂಧ. ಇಲ್ಲಿ ಗಮ್ ಅನ್ನೋದು ಅನುನಾಸಿಕ ಅಕ್ಷರ ಪದ. ನೆಕ್ಸ್ಟು ಐದನೇದು ಸಂ ಗ, ಸಂಘ. ಇಲ್ಲಿ ಸಮ್ ಅನ್ನುವಂತಹದ್ದು ಅನುನಾಸಿಕ ಅಕ್ಷರ. ಆರನೇದು ಪಂಕ, ಪಂಕ. ಇಲ್ಲಿ ಪಂ ಅನ್ನುವಂತಹದ್ದು ಅನುನಾಸಿಕ. ಕಂ ಸ, ಕಂಸ. ಇಲ್ಲಿ ಕಂ ಅಕ್ಷರ ಅನುನಾಸಿಕ. ಮಂಗ, ಮಂಗ. ಇಲ್ಲಿ ಮಂ ಎನ್ನುವಂತಹದ್ದು ಅನುನಾಸಿಕ ಅಕ್ಷರ. ಒಂಬತ್ತನೇದು ರಂಪ, ರಂಪ. ರಮ್ ಅನ್ನುವಂತಹದ್ದು ಅನುನಾಸಿಕ ಅಕ್ಷರ. ಮಂದ, ಮಂದ. 12ನೇದು ಹಂ ಕ, ಅಂಕ. ಅಂಕ ಅಂದರೆ ಮಾರ್ಕ್ಸ್. ಇಲ್ಲಿ ಅಂ ಅನುನಾಸಿಕ ಅಕ್ಷರ. 13ನೇದು ಅಂಗ, ಅಂಗ. ಅಂ ಅನ್ನುವಂತಹದ್ದು ಅನುನಾಸಿಕ ಅಕ್ಷರ. 14ನೇದು ಹಂ ಡ, ಅಂಡ. ಅಂ ಅನ್ನುವಂತಹದ್ದು ಅನುನಾಸಿಕ ಅಕ್ಷರ. 15 ಅಂ the, ಅಂದ. ಅಂ ಅನ್ನುವಂತಹದ್ದು ಅನುನಾಸಿಕ ಅಕ್ಷರ. 16 ಅಂ ತ, ಅಂತ. ಅಂ ಅನ್ನುವಂತಹದ್ದು ಅನುನಾಸಿಕ ಅಕ್ಷರ. 17 ಅಂಚಲ, ಅಂಚಲ. ಅಂ ಅನ್ನುವಂತಹದ್ದು ಅನುನಾಸಿಕ ಅಕ್ಷರ. 18 ಅಂ ಗ ಳ, ಅಂಗಳ. ಇಲ್ಲಿ ಅಂ ಅನ್ನುವಂಥದ್ದು ಅನುನಾಸಿಕ ಅಕ್ಷರ. ಅಂಗಳ. ನಾವು ಉಚ್ಚಾರಣೆ ಮಾಡಬೇಕಾದ್ರೆ ತೇಲ್ಸಿ ಹೇಳ್ತೀವಿ, ಆದರೆ ಅಕ್ಷರಗಳನ್ನು ಸ್ಪ್ಲಿಟ್ ಮಾಡಿದಾಗ ಅಂ ಗ ಳ, ಅಂಗಳ. ನೆಕ್ಸ್ಟು 19 ಅಂ ಜನ, ಅಂಜನ.
ಅಮ್ ಅನ್ನುವಂಥದ್ದು ಅನುನಾಸಿಕ ಅಕ್ಷರ. 20ನೇದು ಅಂತಃಪುರ. ಇಲ್ಲಿ ತಾಗೆ ಅಹ, ಅಂತಃಪುರ. 21ನೇದು ಅಂಕಣ, ಅಂಕಣ, ಅಮ್ ಅನ್ನುವಂತಹದ್ದು ಅನುನಾಸಿಕ ಅಕ್ಷರ. 22 ಕಂಬ, ಕಂಬ, ಕಮ್ ಅನ್ನುವಂತಹದ್ದು ಅನುನಾಸಿಕ ಅಕ್ಷರ. 23 ಕಂಪನ, ಕಂಪನ, ಇಲ್ಲಿ ಕಮ್ ಅನ್ನುವಂತಹದ್ದು ಅನುನಾಸಿಕ ಅಕ್ಷರ. 24 ಕಂಠ, ಕಂಠ, ಇಲ್ಲಿ ಕಮ್ ಅನ್ನುವಂತಹದ್ದು ಅನುನಾಸಿಕ ಅಕ್ಷರ. 25 ಗಂ ಗ, ಗಂಗ, ಗಮ್ ಅನ್ನುವಂಥದ್ದು ಅನುನಾಸಿಕ ಅಕ್ಷರ. ಇನ್ನೊಂದು ಒಂದ್ಸಲ ಎಲ್ಲ ರಿವೈಸ್ ಮಾಡಿ. ಹಂಸ, ಶಂಖ, ಕಂದ, ಗಂಧ, ಸಂಘ, ಪಂಕ, ಕಂಸ, ಮಂಗ, ರಂಪ, ಮಂದ, ಅಂಕ, ಅಂಗ, ಅಂಡ, ಅಂದ, ಅಂತ, ಅಂಚಲ, ಅಂಗಳ, ಅಂಜನ, ಅಂತಃಪುರ, ಅಂಕಣ, ಕಂಬ, ಕಂಪನ, ಕಂಠ, ಗಂಗಾ.